ಸನ್ಮಾನ್ಯ ಅನಿಲ್ ಕುಮಾರ್ ಅವರು, ಸನ್ಮಾನ್ಯ ನಂಜೇಗೌಡರು, ಸನ್ಮಾನ್ಯ ಕೊತ್ತೂರು ಮಂಜುನಾಥ್ ಅವರು ಒಂದು ಪಟಾಲಂ ಸೇರ್ಕೊಂಡು ಅವ್ರು ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ಪರಿಶಿಷ್ಟ ಜಾತಿಯವರು, ಪರಿಶಿಷ್ಟ ಪಂಗಡದವರು ಯಾವುದೇ ಕಾರಣ ಕೂಡ ಡಿ ಸಿ ಸಿ ಬ್ಯಾಂಕಿನಲ್ಲಿ ಕೋಚಿಮುಲ್ನಲ್ಲಿ ಬರಬಾರ್ದು ಅಂತೇಳಿ ಒಂದು ದೊಡ್ಡ ತೀರ್ಮಾನ ತಗೊಂಡಿದ್ದಾರೆ. ಅದರ ಒಂದು ಹೇಳ್ತೀನಿ, ಯಾರು ರೈತರ ಪರವಾಗಿ, ಯಾರು ಬಡವರ ಪರವಾಗಿ, ಯಾರು ಹೆಣ್ಣು ಮಕ್ಕಳ ಪರವಾಗಿ, ಯಾರು ಬಡ್ಡಿ ಇಲ್ಲದೆ ಸಾಲ ಕೊಟ್ಟರು ಅಂತವರಿಗೆ ಹೆಣ್ಣು ಮಕ್ಕಳ ಶ್ರೀರಕ್ಷೆ, ಎಲ್ಲ ಶ್ರೀರಕ್ಷೆ ಇರೋ ತನಕ ಇವ್ರು ಯಾರು ಈ ಪಟಲ ಮೇಲೂ ಮಾಡಕ್ ಸಾಧ್ಯ ಇಲ್ಲ. ಯಾಕಂದ್ರೆ ನಾವೆಲ್ಲ ಕೂಡ ಜನಪರವಾಗಿ, ಜನರಿಗೋಸ್ಕರ, ಜನರ ಜೊತೆ ಇದ್ದು ಜನ ಸಮಸ್ಯೆಗಳಿಗೆ ನೇರವಾಗಿ ಭಾಗಿಯಾಗಿ ಪ್ರತಿ ಗ್ರಾಮದಲ್ಲೂ ಕೂಡ ಅತ್ತಂಗಿಯರ, ಅಣ್ಣ ತಮ್ಮಂದಿರ ಎಲ್ಲ ಕಷ್ಟಗಳನ್ನು ನಾವು ಆಲಿಸಿ ಇವತ್ತು ನಾವು ವಿಶೇಷವಾಗಿ ಬಡವರ ಜನರ ಪರವಾಗಿ ನಿಂತು ಕೆಲಸ ಮಾಡ್ತಕ್ಕಂಥವರು ನಾವು. ನಾನು ಯಾಕೆ ಈ ಮಾತು ಹೇಳ್ತೇನೆ ಅಂದ್ರೆ, ಷಡ್ಯಂತ್ರಗಳು ಎಲ್ಲ ಕಾಲ ನಡೆಯುವುದಿಲ್ಲ. ಹಣ, ತೋರ್ಬಣ, ದೌರ್ಜನ್ಯ ಇವ್ಯಾವ ಪರ್ಮನೆಂಟ್ ಅಲ್ಲ. ಯಾವುದೇ ಮನುಷ್ಯನಿಗೆ ಹಣ ಇರಬಹುದು, ಆದ್ರೆ ಹಣದಿಂದಲೇ ಎಲ್ಲ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಬಂಧುಗಳೇ.